ಈ ಕೊಲೆಸ್ಟ್ರಾಲ್ ಬಗ್ಗೆ ಇರ್ತಕ್ಕಂಥ ಅತ್ಯಂತ ದೊಡ್ಡ ಸುಳ್ಳು ಅಂತ ಹೇಳಿದರೆ, ನಿಮಗೆ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಇತ್ತು ಅಂತ ಅಂದರೆ ಬ್ಲಡ್ ವೆಸಲ್ಸಲ್ಲಿ, ರಕ್ತನಾಳದಲ್ಲಿ ಬ್ಲಾಕ್ ಆಗಿಬಿಟ್ಟು ಹೃದಯಾಘಾತ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಆ್ಯಕ್ಚುಲಿ ಸತ್ಯ ಏನಂತಂದರೆ, ಈ ಒಂದು ಕೊಲೆಸ್ಟ್ರಾಲ್ಗೂ ಮತ್ತು ಒಂದು ಹೃದಯಾಘಾತಕ್ಕೂ ಕೂಡ ಯಾವುದೇ ರೀತಿಯ ಒಂದು ಸಂಬಂಧ ಇಲ್ಲ. ನೋಡಿ, ನೀವು ಯಾವುದೇ ಒಂದು ಹಾಸ್ಪಿಟ್ಲಿಗೆ ಹೋಗಿ ಈ ಡಾಕ್ಟರ್ಸ್ ಅಡ್ವೈಸ್ ಮಾಡ್ತಾ ಇರ್ತಾರೆ. ಬರೀ ಡಾಕ್ಟರ್ಸ್ ಅಷ್ಟೇ ಅಲ್ಲ, ನಿಮ್ಮ ಫ್ರೆಂಡ್ಸು ಕೂಡ ಅಡ್ವೈಸ್ ಮಾಡ್ತಾರೆ. ನೀವು ಲ್ಯಾಬಿಗೆ ಹೋದ್ರೆ ಅವರು ಕೂಡ ಅಡ್ವೈಸ್ ಮಾಡ್ತಾರೆ. ಏನು ಹೇಳ್ತಿರ್ತಾರೆ, ನೀವು ರೆಗ್ಯುಲರಾಗಿ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ಅದರಲ್ಲಿ ಬ್ಲಡ್ ಟೆಸ್ಟಲ್ಲಿ ಈ ಒಂದು ಲಿಪಿಡ್ ಪ್ರೊಫೈಲ್ ಅಂತಕ್ಕಂಥದ್ದು, ಅಂದರೆ ಫ್ಯಾಟು, ರಕ್ತದಲ್ಲಿರ್ತಕ್ಕಂಥ ಫ್ಯಾಟಿನ ಅಂಶ ತಿಳ್ಕೊಳ್ಳೋದನ್ನು ಅದನ್ನು ರೆಗ್ಯುಲರಾಗಿ ಟೆಸ್ಟ್ ಮಾಡಿಸ್ಬೇಕು ಅಂತ ಅಡ್ವೈಸ್ ಮಾಡ್ತಾ ಇರ್ತಾರೆ. ನೀವು ಡಾಕ್ಟರ್ ಹತ್ರ ಏನೇ ಬೇರೆ ತೊಂದರೆ ಅಂತ ತೋರಿಸ್ಕೊಳ್ಳೋಕೆ ಹೋದ್ರು ಕೂಡ ಜ್ವರ ಅಂತ ಹೋಗಿ ತೋರಿಸಿರ್ತಾರೆ, ಬ್ಲಡ್ ಟೆಸ್ಟ್ ಅಂತ ಅಡ್ವೈಸ್ ಮಾಡ್ತಾರೆ, ಅದರಲ್ಲಿ ಈ ಲಿಪಿಡ್ ಪ್ರೊಫೈಲ್ನ ಸೇರಿಸ್ಬಿಡ್ತಾರೆ. ಅಂದರೆ ಈ ಜ್ವರ ಅಂತ ಹೇಳಿ ನಿಮ್ಮ ಕಾಯಿಲೆ ಗುಣಪಡಿಸ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಬಿಸ್ನೆಸ್ ಮಾಡಬೇಕು ಅನ್ನೋದಿಲ್ಲ ಕಾಣ್ತಾ ಇರ್ತದೆ. ಸರಿ, ನೀವು ಕೇಳ್ಬೋದು, ಯಾಕೆ ನಾವು ಅವಾಗವಾಗ ಫ್ರೀಕ್ವೆಂಟಾಗಿ ಈ ಒಂದು ಲಿಪಿಡ್ ಪ್ರೊಫೈಲು, ಈ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ಸ್ ಇದನ್ನೆಲ್ಲ ಯಾಕೆ ಚೆಕ್ ಮಾಡಿಸ್ಬೇಕು ಅಂತ ನೀವೇನು ಆದರೂ ಅವ್ರನ್ನ ಕೇಳಿದರೆ ಅವ್ರು ಹೇಳ್ತಾರೆ, ಇಲ್ಲ ಈ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ಬಿಟ್ರೆ ಬ್ಲಡ್ ವೆಸಲ್ಸ್, ರಕ್ತನಾಳಗಳೆಲ್ಲ ಬ್ಲಾಕ್ ಆಗಿಬಿಟ್ಟು ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಅದಕ್ಕೆ ನೀವು ರೆಗ್ಯುಲರಾಗಿ ಚೆಕ್ ಮಾಡಿಸ್ಬೇಕು ಅಂತ ಅಡ್ವೈಸ್ ಮಾಡ್ತಾ ಇರ್ತಾರೆ. ಬಟ್ ಆದರೆ ಈ ಒಂದು ಕೊಲೆಸ್ಟ್ರಾಲ್ ಚೆಕ್ ಮಾಡಿಸ್ತಕ್ಕಂಥ ಒಂದು ಕಾನ್ಸೆಪ್ಟು ಮುಂಚೆ ಇರಲಿಲ್ಲ. ಈಗೀಗ ರೀಸೆಂಟಾಗಿ ಹತ್ತಿಪ್ಪತ್ತು ವರ್ಷಗಳಲ್ಲಿ ಶುರುವಾಗಿರೋದು. ಇಪ್ಪತ್ತು ಮೂವತ್ತು ವರ್ಷದ ಮುಂಚೆ ನಾವು ತೊಗೊಂಡ್ರೆ ಡಾಕ್ಟ್ರ್ ಅಂದರೆ ಯಾವ ರೀತಿ ಇರ್ತಾಯಿದ್ರು ಅಂದರೆ, ನೀವು ಸಕ್ಕರೆ ಕಾಯಿಲೆಗೆ ಅಂತ ತೋರಿಸ್ಲಿಕ್ಕೆ ಹೋದರೆ, ಅಂದರೆ ನಿಮ್ಗೆ ಲಕ್ಷ ಇರ್ತಕ್ಕಂಥ ಲಕ್ಷಣಗಳು ಅವ್ರ ಹತ್ರ ಡಾಕ್ಟ್ರ್ ಹತ್ರ ಹೋಗಿ ಹೇಳಿದಾಗ ನಿಮಗೆ ಸಕ್ಕರೆ ಕಾಯಿಲೆ ಇದೆ ಅಂತ ಅನಿಸಿದರೆ, ಅಂದರೆ ತುಂಬ ಬಾಯಾರಿಕೆ ಆಗ್ತಾಯಿದೆ, ಮೂತ್ರ ಜಾಸ್ತಿ ಹೋಗ್ತಾ ಇದೆ, ವೆಯ್ಟ್ ಲಾಸ್ ಆಗ್ತಾಯಿದೆ ಅಂತ ಹೇಳಿದ್ರೆ, ಓ ನಿನಗೆ ಸಕ್ಕರೆ ಕಾಯಿಲೆ ಇರ್ಬೋದು ಅಂತ ಅಂದ್ಕೊಂಡು ನಿಮಗೆ ಸಕ್ಕರೆ ಕಾಯಿಲೆಗೆ ಬೇಕಾದಂಥ ಟೆಸ್ಟನ್ನು ಮಾತ್ರ, ಅದರಲ್ಲೂ ಫಾಸ್ಟಿಂಗು, ಪಿ ಪಿ ಎಸ್ ಇವೆರಡೇ ಟೆಸ್ಟನ್ನು ಮಾಡಿಸ್ತಾ ಇರ್ತಾಯಿದ್ರು. ಜೊತೆಗೆ ಯೂರಿನ್ ಒಂದು ಮಾಡಿಸ್ತಾ ಇದ್ರು. ಬಟ್ ಈಗ ಹಾಗಿಲ್ಲ. ನೀವು ಹೋಗ್ಬಿಟ್ಟು ಶುಗರ್ಗೆ ಅಂತ ಹೋಗಿ ಎಲ್ಲರೂ ಟೆಸ್ಟ್ ಮಾಡಿಸ್ಬೇಕಾದ್ರೆ ಇದು ಇದನ್ನು ಸೇರಿಸ್ಬಿಟ್ಟು ಕೊಲೆಸ್ಟ್ರಾಲ್ನು ಟೆಸ್ಟ್ ಬಿಟ್ಟು ಎಲ್ಲಾದ್ರೂ ಕಂಪ್ಲೀಟಾಗಿ ಎಲ್ಲ ಚೆಕಪ್ ಮಾಡಿಸಿ ನಾವು ಅಂತ ಕಾನ್ಸೆಪ್ಟ್ ಶುರುವಾಗಿದೆ. ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದಿಂದ ಶುರುವಾಗಿರ್ತಕ್ಕಂಥದ್ದು ಇದು. ಇದು ಯಾವಾಗ ಶುರುವಾಯಿತು ಅಂತಂದರೆ, ಈ ಒಂದು ಮೆಡಿಸಿನನ್ನು ಯಾವಾಗ ಕಂಡುಹಿಡಿದ್ರಲ್ಲ, ಈ ಕೊಲೆಸ್ಟ್ರಾಲ್ಗೆ ಅಂತ ಹೇಳ್ಬಿಟ್ಟು ಒಂದು ಸ್ಟ್ಯಾಟಿನ್ಸ್ ಅಂತಕ್ಕಂಥ ಮೆಡಿಸಿನ್ಸ್ ಯಾವಾಗ ಕಂಪ್ನಿಗಳು ತಯಾರು ಮಾಡಿದರು, ಆವಾಗ ಇದೊಂದು ಮಾರ್ಕೆಟಿಂಗ್, ಈ ಕೊಲೆಸ್ಟ್ರಾಲ್ ಅನ್ನೋದು ಜಾಸ್ತಿ ಇದ್ದರೆ ತೊಂದರೆ ಆಗುತ್ತೆ, ಹೃದಯಾಘಾತ ಆಗುತ್ತೆ ಅಂತಕ್ಕಂಥ ಒಂದು ಮಾರ್ಕೆಟ್, ಒಂದು ಬಿಸ್ನೆಸ್ ಶುರುವಾಗಿದ್ದು ಈ ಒಂದು ಮೆಡಿಸಿನ್ ಕಂಪನಿಗಳಿಂದ. ಸರಿ, ಈ ಕೊಲೆಸ್ಟ್ರಾಲ್ ಅಂದರೆ ಏನು, ಏನು ತೊಂದರೆ ಆಗುತ್ತಾ ನಮಗೆ, ಇದು ಒಳ್ಳೆಯದು ಅಥವಾ ಇದು ಕೆಟ್ಟದು ಅಂತ ನೋಡೋಣಂತೆ. ನೋಡಿ, ನಾವು ತಿಂದಂಥ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಫ್ಯಾಟ್ ಇರುತ್ತೆ. ನಮಗೆ ಕಾರ್ಬೋಹೈಡ್ರೇಟಿಂದ ಎನರ್ಜಿ ಬರುತ್ತೆ. ಸರಿ, ನಾನು ಈಗ ಊಟ ಮಾಡಿದೆ, ಅದರಲ್ಲಿ ಕಾರ್ಬೋಹೈಡ್ರೇಟ್ ಇತ್ತು, ಅದರಿಂದ ನನಗೆ ಇವತ್ತು ಎನರ್ಜಿ ಬಂತು. ಸರಿ, ನಾಳೆ ಅಕಸ್ಮಾತ್ ನನ್ನ ಹತ್ರ ಊಟ ಇಲ್ಲ, ನನಗೆ ತಿನ್ನಲಿಕ್ಕಿಲ್ಲ ಅಂತಂದರೆ ಏನು ಮಾಡಬೇಕು? ಅದಕ್ಕೆ ಸೆಲ್ಸ್, ನಮ್ಮ ಮೈಂಡಲ್ಲ, ನಮ್ಮ ಸೆಲ್ಸೇ ವಿಚಾರ ಮಾಡಿ ಏನು ಮಾಡಿದ್ದು, ಇಲ್ಲ ಈ ಒಂದು ಕಾರ್ಬೋಹೈಡ್ರೇಟ್ ಅನ್ನೋದು ನಮಗೆ ಎನರ್ಜಿಗೆ ಎನರ್ಜಿ ಬರೋದು ಕಾರ್ಬೋಹೈಡ್ರೇಟಿಂದ ಮಾತ್ರ, ಇನ್ಯಾವುದರಿಂದನೂ ಬರಲ್ಲ. ಹಾಗಾಗಿ ಕಾರ್ಬೋಹೈಡ್ರೇಟ್ ಅನ್ನೋದನ್ನು ನಾವು ಸ್ಟೋರ್ ಮಾಡಬೇಕು ಅಂತ ಏನು ಮಾಡಿದರು, ಈ ಕಾರ್ಬೋಹೈಡ್ರೇಟ್ನ ಒಂದು ರೂಪದಲ್ಲಿ ಸ್ಟೋರ್ ಮಾಡಿ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದನ್ನೇ ನಾವು ಫ್ಯಾಟ್ ಅಂತೀವಿ.
ಸೊ ಈ ಕೊಲೆಸ್ಟ್ರಾಲ್ ಅಂತಕ್ಕಂಥದ್ದು ಏನಂತಂದರೆ ಸ್ಟೋರೇಜ್ ಫಾರ್ಮ್ ಆಫ್ ಕಾರ್ಬೋಹೈಡ್ರೇಟ್, ಅಂದರೆ ಕಾರ್ಬೋಹೈಡ್ರೇಟ್ ಸ್ಟೋರ್ ಆಗಿರ್ತಕ್ಕಂಥದ್ದು. ಈಗ ನೋಡಿ, ನಮ್ಮಲ್ಲಿ ಹಣ ಜಾಸ್ತಿ ಇದ್ದಾಗ ಏನು ಮಾಡ್ತೀವಿ, ಹಣನ ನಾವು ಎಸೆಯಲ್ಲ. ಇದೇ ಇವತ್ತಿಗೆ ಏನು ಬೇಕು ಅಷ್ಟನ್ನು ತೊಗೊಂಡು ನಾವು ಎಸೆಯಲ್ಲ. ಓ, ನಾಳೆಗೂ ಅವಶ್ಯಕತೆ ಇದೆ, ಹಣದ ಅವಶ್ಯಕತೆ ಇದೆ ಅಂತ ಏನು ಮಾಡ್ತೀವಿ, ಆ ಹಣವನ್ನು ಒಂದು ಎಷ್ಟು ಬೇಕು ಅವತ್ತು ಇವತ್ತಿಗೆ ಯೂಸ್ ಮಾಡ್ತೀವಿ. ಯೂಸ್ ಮಾಡೋದ್ರ ಜೊತೆ ಎಕ್ಸ್ಟ್ರಾ ಇರ್ತಕ್ಕಂಥ ಹಣನ ಸ್ಟೋರ್ ಮಾಡ್ತೀವಿ. ಮನೆಯಲ್ಲೇ ಇಡ್ಬೋದು ಅಥವಾ ಬ್ಯಾಂಕಲ್ಲೇ ಸ್ಟೋರ್ ಮಾಡಿ ಇಡ್ಬೋದು. ಹಾಗೆ ನಮ್ಮ ದೇಹದ ಸೆಲ್ಸು ನಾಳೆಗೆ ಅವಶ್ಯಕತೆ ಬೀಳುತ್ತೆ ಕಾರ್ಬೋಹೈಡ್ರೇಟ್ ಅಂತ ಹೇಳ್ಬಿಟ್ಟು ಆ ಎಕ್ಸ್ಟ್ರಾ ಇರ್ತಕ್ಕಂಥ ಕಾರ್ಬೋಹೈಡ್ರೇಟನ್ನು ಸ್ಟೋರ್ ಮಾಡುತ್ತೆ. ಸ್ಟೋರ್ ಮಾಡೋದನ್ನ ಬ್ಯಾಂಕಲ್ಲಿ ಇಡ್ತೀವಿ ಅಂತೇಳಿ ಹಾಗೆ ಇದನ್ನು ಫ್ಯಾಟ್ ಫಾರ್ಮ್ನಲ್ಲಿ ಇಡ್ತಕ್ಕಂಥದ್ದು ಪದ್ಧತಿ ನಮ್ಮ ಸೆಲ್ಸ್ಗಳಲ್ಲಿದೆ. ಇದು ನಮ್ಮ ಸೆಲ್ಸಿಗೆ ಗೊತ್ತು, ಹಾಗಾಗಿ ಇಡುತ್ತೆ. ಸರಿ, ಹಾಗಾಗಿ ಏನಂದು ಇದು ನಮಗೆ ಬೇಕಾಗಿರ್ತಕ್ಕಂಥ ಕೊಲೆಸ್ಟ್ರಾಲ್ ಇರಬೇಕು ನಮಗೆ. ನೋಡಿ, ಕೊಲೆಸ್ಟ್ರಾಲ್ ದುಡ್ಡು ನಾಳೆಗೆ ಖರ್ಚಿಗೆ ದುಡ್ಡು ಬೇಡವಾ, ಬೇಕು. ಹಾಗೆ ಕೊಲೆಸ್ಟ್ರಾಲ್ ಅನ್ನತಕ್ಕಂಥದ್ದು ನಮಗೆ ಆರೋಗ್ಯಕ್ಕೆ ಒಳ್ಳೆಯದು, ಇದು ನಮ್ಮಲ್ಲಿ ಇರಬೇಕು. ಸರಿ, ಅಕಸ್ಮಾತ್ ಇದು ಅವಶ್ಯಕತೆ ಇರಲಿಲ್ಲ ಅಂದ್ಕೊಳ್ಳಿ, ನಮಗೆ ಬೇರೆ ನ್ಯೂಟ್ರಿಯೆಂಟ್ಸ್ ಥರ ಪ್ರತಿದಿನ ಅವಶ್ಯಕತೆ ಅಲ್ಲ ಅಂತಂದಿದ್ರೆ ದೇಹ ಏನು ಮಾಡ್ತಿತ್ತು, ಅದನ್ನು ಹೊರಗಡೆ ಹಾಕ್ಬಿಡ್ತೈತೆ. ಯಾವುದೇ ಕಾರಣಕ್ಕೂ ಅದನ್ನು ಸ್ಟೋರ್ ಮಾಡ್ತಾ ಇರಲಿಲ್ಲ, ನಮ್ಮಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ಲು ಇರ್ತಾ ಇರಲಿಲ್ಲ. ಆದರೆ ಇದನ್ನು ಸ್ಟೋರ್ ಮಾಡ್ತಾ ಇದೆ, ನಮ್ಮ ದೇಹನೇ ಸ್ಟೋರ್ ಮಾಡ್ತಾ ಇದೆ ಅಂತಂದರೆ, ದೇಹನೇ ಉತ್ಪತ್ತಿ ಮಾಡಿ ಅದೇ ಸ್ಟೋರ್ ಮಾಡ್ತಾ ಇದೆ ಅಂತಂದರೆ ಅತ್ಯಂತ ಅವಶ್ಯಕತೆ ಇರ್ತಕ್ಕಂಥ ಒಂದು ನ್ಯೂಟ್ರಿಯೆಂಟ್ ಇದು ಕೊಲೆಸ್ಟ್ರಾಲ್ ಅಂತಕ್ಕಂಥದ್ದು. ನಮ್ಮ ದೇಹಕ್ಕೆ ಬೇಕಾಗಿರೋದು, ನಮ್ಮ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು. ಸರಿ, ಯಾಕೆ ಸ್ಟೋರ್ ಮಾಡಲಿಕ್ಕೆ ಸ್ಟಾರ್ಟ್ ಆಯಿತು, ಅವಕ್ಕೆ ಹೆಂಗೋ ಗೊತ್ತಾಗುತ್ತಿದ್ದು? ನನ್ನ ಪ್ರಕಾರ ಈ ಒಂದು ನಮ್ಮ ಪೂರ್ವಜರು ತುಂಬ ಹಿಂದಕ್ಕೆ ನಾವು ಹೋದರೆ ಏನು ಏನು ಹೇಗೆ ಎಲ್ಲಿ ಬದುಕ್ತಾ ಇದ್ರು ಅವರೆಲ್ಲ ಅಂತಂದರೆ ಕಾಡಿನಲ್ಲಿ ಬದುಕ್ತಾ ಇದ್ರು. ಕಾಡಿನಲ್ಲಿ ಬದುಕಬೇಕಾದ್ರೆ ಅವರಿಗೆ ಆಹಾರ ಸಿಗ್ತಾ ಇತ್ತು. ಇವತ್ತು ಒಂದು ದಿವಸ ಆಹಾರ ತಿಂದರೆ ಇನ್ನೊಂದು ಮೂರು ನಾಲ್ಕು ದಿವಸ, ಎರಡು ದಿವಸ, ಮೂರು ದಿವಸ ಆಹಾರ ಸಿಕ್ಕರೂ ಸಿಗ್ಬೋದು, ಸಿಗದೇ ಇರ್ಬೋದು. ಇಂಥ ಪರಿಸ್ಥಿತಿ ಇತ್ತು. ಪ್ರತಿದಿನ ಹೀಗೆ ನಾವು ಮೂರೊತ್ತು ನಾಲ್ಕು ಹೊತ್ತು ತಿಂತೀವಲ್ಲ, ಆ ರೀತಿ ಆಹಾರ ಸಿಗ್ತಾ ಇರಲಿಲ್ಲ. ಮತ್ತು ಆಹಾರ ಹುಡ್ಕೊಂಡು ಹೋಗಬೇಕು, ಬೇಟೆ ಆಡಬೇಕು, ಗೆಡ್ಡೆ ಗೆಣಸುಗಳನ್ನು ಹುಡುಕಿ ಸಿಕ್ಕರೆ ಆಹಾರ, ಇಲ್ಲಾಂದ್ರೆ ಇಲ್ಲ ಅನ್ನೋ ಮಟ್ಟಕ್ಕಿತ್ತು. ಹಾಗಾಗಿ ಸೆಲ್ಸ್ಗಳು ಅವಕ್ಕೊಂದು ಮೆಮೊರಿ ಪವರ್ ಇರುತ್ತೆ. ಓ, ಇವತ್ತು ಆಹಾರ ತಿಂದ ತಕ್ಷಣವೇ ಏನು ಎಕ್ಸ್ಟ್ರಾ ಇದ್ದಿದ್ದನ್ನು ಏನು ಮಾಡ್ತೀವಿ, ನಾಳೆ ಸಿಗುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು ಅವು ಸ್ಟೋರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದೇ ಫ್ಯಾಟ್ ಫಾರ್ಮ್ನಲ್ಲಿ ಸ್ಟೋರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಇದು ನನ್ನ ಪ್ರಕಾರ ಇರ್ತಕ್ಕಂಥ ಒಂದು ಮೇನ್ ಕಾನ್ಸೆಪ್ಟು. ಸರಿ, ಆದರೆ ಏನು ಹೇಳ್ತಾರಲ್ಲ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿಬಿಟ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತಕ್ಕಂಥದ್ದು ತುಂಬ ದೊಡ್ಡ ಶುದ್ಧ ಸುಳ್ಳು ಇದು. ಯಾಕಂದರೆ ನನ್ನ ಹತ್ರ ಉದಾಹರಣೆಗಿದೆ, ಕೆಲವೊಂದು ಅನೇಕ ಪೇಷಂಟ್ಸ್ಗಳಿದ್ದಾರೆ. ಒಂದೆರಡು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಒಂದನೇದು ಏನಂತಂದರೆ, ಒಂದು ಪೇಷಂಟ್ ಬಂದು ರಿಪೋರ್ಟ್ಸ್ ಎಲ್ಲ ತೊಗೊಂಡ್ಬಂದು ತೋರಿಸಿದ್ರು. ತುಂಬ ಹೆಲ್ತಿಯಾಗಿರ್ತಕ್ಕಂಥ, ಯಂಗಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅವ್ರ ಕೊಲೆಸ್ಟ್ರಾಲ್ ಲೆವೆಲ್ ನೋಡಿದರೆ ಟೂ ತೌಸಂಡ್ ಇತ್ತು. ನಾರ್ಮಲಿ ಎಷ್ಟು ಇರಬೇಕು ಅಂತೀವಿ, ಟೂ ಹಂಡ್ರೆಡ್ ಇರಬೇಕು ಅಂತೀವಿ. ಎರಡುನೂರ ಹತ್ತು ಬಂದರೆ ಸಾಕು ಎದುರಿಸ್ತಾರೆ ಡಾಕ್ಟರ್ಸು, ಅಯ್ಯೋ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ಹೃದಯಾಘಾತ ಆಗ್ಬಿಡ್ತತೆ, ಮಾತ್ರೆ ತೊಗೊಳ್ಳಿ, ಮಾತ್ರೆ ತೊಗೊಳ್ಳಿ, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ, ಮಾತ್ರೆ ತೊಗೊಳ್ಳಿ, ಮಾತ್ರೆ ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಆ ವ್ಯಕ್ತಿನಲ್ಲಿ ಎರಡು ಸಾವಿರ ಇತ್ತು. ಅದು ಯಾವಾಗಲಿಂದ ಅಂತ ಅಂತೀರ, ಸುಮಾರು ವರ್ಷದಿಂದ ಹಿಂಗೆ ಬರ್ತದೆ ಸರ್, ರಿಪೋರ್ಟ್ ಚೆಕ್ ಮಾಡಿಸಿದ್ರೆ ಈಗ ಇಷ್ಟೇ ಬರ್ತದೆ ಸರ್, ನನಗೇನು ತೊಂದರೆ ಇಲ್ಲ, ಯಾವುದೇ ಸಮಸ್ಯೆ ಇಲ್ಲ, ಆರೋಗ್ಯವಾಗಿದ್ದೇನೆ. ನನಗೆ ಆಗ್ತಿರೋ ಒಂದೇ ಸಮಸ್ಯೆ ಅಂತಂದರೆ ಡಾಕ್ಟರ್ ಹತ್ರ ಹೋಗಿ ರಿಪೋರ್ಟ್ ತೋರಿಸ್ತಿದ್ದಾಗೆ ಎದುರಿಸೋದು, ಓ ಇಷ್ಟೊಂದಿದೆ, ನಾಳೆನೇ ಹೃದಯಾಘಾತ ಆಗ್ಬಿಡುತ್ತೆ, ಇಮಿಡಿಯೇಟ್ ಅಡ್ಮಿಟ್ ಆಗಿ, ಎಷ್ಟೊಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿಬಿಡಿ, ಅಡ್ಮಿಟ್ ಆಗಿಬಿಡಿ, ತುಂಬ ಆರೋಗ್ಯವಾಗಿರ್ತಕ್ಕಂಥ ವ್ಯಕ್ತಿನ ಅಡ್ಮಿಟ್ ಆಗಿ ಅಂತ ಹೇಳ್ತಾರೆ. ಮೆಡಿಸಿನ್ಸು ಸಿಕ್ಕಾಪಟ್ಟೆ ಹೈ ಡೋಸ್ ಮೆಡಿಸಿನ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ, ನಾನು ಯಾವುದೂ ತೊಗೊತಾ ಇಲ್ಲ ಅಂತಂದರು. ಇನ್ನೊಂದು ಉದಾಹರಣೆ ಇದೆ ನಂತರ ಟ್ರೈಗ್ಲಿಸರೈಡ್ಸ್ ಏನು ಹೇಳ್ತೀವಲ್ಲ, ಇದನ್ನು ನೂರ ಐವತ್ತು ಇರಬೇಕು ಅಂತ ಹೇಳ್ತೀವಿ. ಬಟ್ ಆ ವ್ಯಕ್ತಿನಲ್ಲಿ ಇದ್ದಿದ್ದು ಎಷ್ಟು ಅಂದರೆ ನಾಲ್ಕೂವರೆ ಸಾವಿರ.
ನಂಬಲಿಕ್ಕೆ ಆಗಲಿಲ್ಲ, ನನಗೇ ಒಂಥರ ಆಶ್ಚರ್ಯ ಆಗೋಯ್ತು. ಅಷ್ಟೊಂದು ಹೈ ಇರ್ತಕ್ಕಂಥ ಟ್ರೈಗ್ಲಿಸರೈಡ್ಸ್ ಇರ್ತಕ್ಕಂಥ ಪೇಷೆಂಟು ಏನು ತೊಂದರೆ ಕಾಣ್ತಾ ಇದೆ ಅಂದರೆ, ಸರ್ ಏನೂ ಇಲ್ಲ, ನಾನು ಫಸ್ಟ್ ಕ್ಲಾಸ್ ಆಗಿದ್ದೀನಿ, ನನಗಿರ್ತಾ ಅದೇ ಅವನು ಅವನು ಅದೇ ಹೇಳಿದ್ದು. ಡಾಕ್ಟರ್ಸ್ ಎಲ್ಲ ಎದುರಿಸ್ತಾರೆ, ಡಾಕ್ಟರ್ಸ್ ಎದುರಿಸ್ತಾರೆ, ಸುಮಾರು ವರ್ಷದಿಂದ ಇಷ್ಟೇ ಬರ್ತಾ ಇದೆ, ಯಾವುದೇ ಒಂದು ಸಮಸ್ಯೆ ಏನಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಏನಂದರೆ, ಅವರಿಬ್ಬರು ಈ ಪೇಷೆಂಟ್ಗಳೇನಿದಲ್ಲ, ಇವರು ಇಷ್ಟೇ ಕೊಲೆಸ್ಟ್ರಾಲ್ ಅಷ್ಟೇ ನಿಲ್ಲಿಸಿಲ್ಲ, ಡಾಕ್ಟರ್ ಅಡ್ವೈಸ್ ಮಾಡಿಬಿಟ್ಟು ಆ್ಯಂಜಿಯೋಗ್ರಾಮ್ ಅದು ಇದೆಲ್ಲ ಮಾಡಿಸಿದ್ದಾರೆ. ನೋಡಿದರೆ ಅವ್ರ ಬ್ಲಡ್ ವೆಸಲ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಸ್ವಲ್ಪನೂ ಬ್ಲಾಕ್ ಇಲ್ಲ. ನಾರ್ಮಲಾಗಿ ಚೆಕ್ ಮಾಡಿದವರಿಗೆ ಎಲ್ಲೂ ಅಬ್ಸಲ್ಯೂಟ್ಲಿ ನಾರ್ಮಲಾಗಿ ನಿಮ್ಮದು ಕೊಲೆಸ್ಟ್ರಾಲ್ ಇರ್ತಕ್ಕಂಥ ಟ್ರೈಗ್ಲಿಸರೈಡ್ಸ್ ಇರ್ತಕ್ಕಂಥ ಪೇಷಂಟ್ಸಲ್ಲಿ ಎಷ್ಟೋ ಜನಕ್ಕೆ ಎಪ್ಪತ್ತು ಪರ್ಸೆಂಟ್ ಬ್ಲಾಕು, ಎಂಬತ್ತು ಪರ್ಸೆಂಟ್ ಬ್ಲಾಕು ಅಂತ ಹೇಳ್ತಾರೆ. ಬಟ್ ಇವರಲ್ಲಿ ನೋಡಿದರೆ ಅಷ್ಟೊಂದು ಹೈ ಲೆವೆಲ್ ಟ್ರೈಗ್ಲಿಸರೈಡ್ಸ್ ಕೊಲೆಸ್ಟ್ರಾಲ್ ಇದ್ದರೂ ಕೂಡ ಇವರಲ್ಲಿ ಯಾವುದೇ ರೀತಿಯ ಬ್ಲಾಕ್ಸ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಪೇಟೆಂಟ್ ಇದೆ ಅವ್ರದ್ದೆಲ್ಲ ವೆಸಲ್ಸ್ ಎಲ್ಲ. ನೋಡಿ, ಇದೇ ಸ್ಟ್ಯಾಟಿಸ್ಟಿಕ್ಸ್ ಇಲ್ಲಿ ಏನಂದರೆ, ನಾರ್ಮಲ್ ಬ್ಲಡ್ ರಿಪೋರ್ಟ್ ನಾರ್ಮಲ್ ಅದು ಎಷ್ಟೋ ಜನ ಈ ಸತ್ತಿದಾರಲ್ಲ, ಹೃದಯಾಘಾತ ಆಗಿ ಸತ್ತಿದಾರಲ್ಲ, ಅವ್ರದ್ದು ಬ್ಲಡ್ ರಿಪೋರ್ಟ್ಸ್ ನೋಡಿದರೆ ನಾರ್ಮಲ್ ಕೊಲೆಸ್ಟ್ರಾಲ್ ಇದೆ ಅಥವಾ ಕೊಲೆಸ್ಟ್ರಾಲ್ ನಾರ್ಮಲ್ ಇದೆ. ಯಾವಕ್ಕೆ ಮೆಡಿಸಿನ್ಸ್ ಆಲ್ರೆಡಿ ಮೆಡಿಸಿನ್ ಕೊಲೆಸ್ಟ್ರಾಲ್ಗಿಂತ ಮೆಡಿಸಿನ್ ತೊಗೊತಾ ಇರ್ತಕ್ಕಂಥವ್ರು ಎಷ್ಟೋ ಜನರಲ್ಲಿ ಹೃದಯಾಘಾತ ಆಗಿದೆ. ಕೊಲೆಸ್ಟ್ರಾಲ್ ಲೆವೆಲ್ ನಾರ್ಮಲ್ ಇರ್ತಕ್ಕಂಥವ್ರಲ್ಲಿ ಹೃದಯಾಘಾತ ಹೆಚ್ಚಾಗಿದೆ. ತೊಂಬತ್ತು ಪರ್ಸೆಂಟ್, ಶೇಕಡ ತೊಂಬತ್ತು ಪರ್ಸೆಂಟ್ ಇದು ಹೈ ಇದ್ದರಲ್ಲಿ ಕೊಲೆಸ್ಟ್ರಾಲ್ ಹೈ ಇದ್ದರೆ ಹೃದಯಾಘಾತ ಆಗುತ್ತೆ ಆಗುತ್ತೆ ಅಂತಾರಲ್ಲ, ಆ ಸುಳ್ಳು. ನೈಂಟಿ ಪರ್ಸೆಂಟ್ ನಾರ್ಮಲ್ ಇದ್ದವರಲ್ಲೇ ಈ ಒಂದು ಹೃದಯಾಘಾತ ಆಗ್ತಿದ್ದು, ನಾರ್ಮಲ್ ಇದ್ದವರಲ್ಲೇ ಈ ಒಂದು ಹಾರ್ಟ್ ಬ್ಲಾಕ್ಸ್ ಆಗ್ತಾ ಇರ್ತಕ್ಕಂಥದ್ದು. ಸರಿ, ಹಾಗಿದ್ರೆ ತುಂಬ ಹೈ ಕೊಲೆಸ್ಟ್ರಾಲ್ ಇದ್ದರೆ ತೊಂದರೆ ಇಲ್ವಾ? ತೊಂದರೆ ಅಂತಲ್ಲ ನೋಡಿ, ಈ ನೇಚರನ್ನು ಫಾಲೋ ಮಾಡ್ಬೇಕು ನಾವು. ನೇಚರ್ ಏನು ಹೇಳ್ತಾ ಇದೆ, ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ, ನೀನು ನಾಳೆ ಬೇಕಾಗ್ಬೋದು ಅಂತ ಹೇಳ್ಬಿಟ್ಟು, ಹಾಗಂತ ಹೇಳ್ಬಿಟ್ಟು ಹಾಗೇ ಬಿಟ್ಟು ಬಿಡೋದು, ಅದನ್ನು ಅದನ್ನು ಯೂಸ್ ಮಾಡೋದು. ದೇಹನೇ ಹೇಳ್ತಾ ಇದೆ, ಸೆಲ್ಸ್ ಹೇಳ್ತಾ ಇದ್ದಾವೆ, ಇದನ್ನು ನಾಳೆ ಯೂಸ್ ಮಾಡು ಅಂತ ಹೇಳ್ಬಿಟ್ಟು. ಆ ನಾಳೆ ಏನಾದರೂ ನಮ್ಮಲ್ಲಿ ಬರ್ತಾನೆ ಇಲ್ಲ ಅಂದರೆ ಉಪವಾಸ ಮಾಡಿ ಅದನ್ನು ಕರಗಿಸ್ಬೇಕು, ಆ ಕೊಲೆಸ್ಟ್ರಾಲನ್ನು ಟ್ರೈಗ್ಲಿಸರೈಡ್ಸ್ನ ಕರಗಿಸ್ಬೇಕು ಅಂತಕ್ಕಂಥದ್ದು ನಮಗೆ ಆ ಒಂದು ದಿನಾನೇ ಬರ್ತಾ ಇಲ್ಲ. ನ್ಯಾಚುರಲಾಗಿ ಕಂಟ್ರೋಲ್ ಮಾಡ್ಕೊಳ್ಳಿ ಕೊಲೆಸ್ಟ್ರಾಲನ್ನು ಮತ್ತು ಟ್ರೈಗ್ಲಿಸರೈಡ್ಸನ್ನು. ಯಾವುದೇ ಒಂದು ಮೆಡಿಸಿನ್ ತೊಗೊಬಿಡಿ, ಯಾಕಂದರೆ ಈ ಕೊಲೆಸ್ಟ್ರಾಲ್ಗೆ ಅಂತ ಕೊಡ್ತಕ್ಕಂಥ ಮೆಡಿಸಿನ್ಸ್ನಲ್ಲಿ ನೂರಾರು ಕಾಂಪ್ಲಿಕೇಶನ್ಸ್ ಇತ್ತು. ಅದರಲ್ಲಿರ್ತಕ್ಕಂಥ ಒಂದು ಮೇಜರ್ ಕಾಂಪ್ಲಿಕೇಶನ್ ಸೈಡ್ ಎಫೆಕ್ಟ್ ಅಂದರೆ ಡಯಾಬಿಟಿಸ್ ಬರುತ್ತೆ. ಹಂಡ್ರೆಡ್ ಪರ್ಸೆಂಟು ಮೂರು ವರ್ಷ ನಾಲ್ಕು ವರ್ಷ ಕಂಟಿನ್ಯೂ ಮಾಡಿ ಟ್ಯಾಬ್ಲೆಟನ್ನು ಡಯಾಬಿಟಿಸ್ ಬರುತ್ತೆ. ಡಯಾಬಿಟಿಸ್ ಇಲ್ಲದೇ ಇರೋರಿಗೆ ಡಯಾಬಿಟಿಸ್ ಬರುತ್ತೆ. ಅಕಸ್ಮಾತ್ ಆಲ್ರೆಡಿ ನಿಮ್ಮ ಡಯಾಬಿಟಿಸ್ ಇತ್ತು ಅಂತಂದರೆ ನಿಮ್ಮ ಡಯಾಬಿಟಿಸ್ ಕಂಟ್ರೋಲಿಗೆ ಬರಲ್ಲ, ಡಯಾಬಿಟಿಸ್ ರೈಸ್ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಕೊಲೆಸ್ಟ್ರಾಲಿಗೆ ಕೊಡ್ತಕ್ಕಂಥ ಮಾತ್ರನ ಅವಾಯ್ಡ್ ಮಾಡತಕ್ಕಂಥದ್ದು ಒಳ್ಳೆಯದು. ಸರಿ, ಅವಾಯ್ಡ್ ಮಾಡಿ ಹಾಗೇ ಜಾಸ್ತಿ ಇರಲಿ ಅಂತ ಬಿಟ್ಕೋಬೇಕಾ? ಹಾಗೂ ಬಿಡಬೇಡಿ. ಏನು ಮಾಡಿ, ನ್ಯಾಚುರಲಾಗಿ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲ್ ಮಾಡ್ಬೋದು. ಹೇಗೆ ಅಂದರೆ ಫಾಸ್ಟಿಂಗ್ ಮಾಡಿ, ಅಂದರೆ ಉಪವಾಸ ಇರ್ರಿ. ದೇಹ ಹೇಳುತ್ತೆ ಉಪವಾಸ ಇದ್ದಾಗ ಯೂಸ್ ಮಾಡ್ತೀನಿ ನಿನ್ನ ಕೊಲೆಸ್ಟ್ರಾಲ್ ಅಂತ ಹೇಳಿ. ಹಾಗಾಗಿ ಉಪವಾಸ ಮಾಡಿಬಿಟ್ಟು ಆ ಕೊಲೆಸ್ಟ್ರಾಲನ್ನು ಯೂಸ್ ಮಾಡಲಿಕ್ಕೆ ದೇಹಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈ ಫಾಸ್ಟಿಂಗ್ ಅಂದರೆ ಉಪವಾಸ ಮಾಡೋದಂದ್ರೆ ಯಾವ ರೀತಿ? ಸರ್ ನಾನು ಬೆಳಗಿದ್ದ ಏನು ತಿಂದಿಲ್ಲ, ಮಧ್ಯಾಹ್ನ ಊಟ ಮಾಡ್ತೀನಿ, ಅದು ಫಾಸ್ಟಿಂಗ್ ಆಗೋದಿಲ್ಲ. ಅದು ಅದನ್ನು ನೀವು ಊಟ ಮಾಡೋದನ್ನು ಕ ಫ್ರೀಕ್ವೆನ್ಸಿ ಕಮ್ಮಿ ಮಾಡಿದ್ದೀರಾ. ಇಲ್ಲಾಂದರೆ ಬೆಳಿಗ್ಗೆ ಒಂದು ಸಲ, ಬೆಳಗ್ಗೆ ಬೆಳಗ್ಗೆನೇ ಐದು ಗಂಟೆಗೆ ಒಂದು ಸಲ, ಬೆಳಗ್ಗೆ ಒಂದು ಸಲ ತಿಂದ್ಬಿಡ್ತೀವಿ, ಸಂಜೆ ಒಂದು ಸಲ ತಿಂತೀವಿ, ಇದನ್ನು ಉಪವಾಸ ಅಂತ ಕರೀತಾರೆ. ಇದು ಕೂಡ ಉಪವಾಸ ಅಲ್ಲ, ಇದು ಡಿಲೇ ಮಾಡ್ತಿದ್ದೀವಿ ಅನ್ನೋದು ಅಷ್ಟೇ ಬಿಟ್ಟರೆ ಅದು ಯಾವುದೇ ರೀತಿಯ ಒಂದು ಉಪವಾಸ ಆಗೋದಿಲ್ಲ. ಉಪವಾಸ ಅಂತಂದರೆ ಯಾವುದು? ನಮ್ಮ ಪದ್ಧತಿನಲ್ಲಿದೆಯಲ್ಲ, ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಏನಿದೆಯಲ್ಲ, ಇಪ್ಪತ್ನಾಲ್ಕು ಗಂಟೆ ಏನನ್ನು ತಿನ್ನದಲ್ಲಿ ಕೇವಲ ಬರೀ ನೀರನ್ನು ಉಪಯೋಗಿಸ್ಕೊಂಡಿದೆಯಲ್ಲ, ಅದು ಮಾತ್ರ ಉಪವಾಸ ಅಂತ ಕರೆಸ್ಕೊಳ್ಳುತ್ತೆ. ನೋಡಿ, ಬೇಕಿದ್ರೆ ನೀವು ಟ್ರೈ ಮಾಡಿ ನೋಡಿ, ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಇದ್ದಂಥ ಪೇಷೆಂಟು ಟ್ರೈ ಮಾಡಿ ನೋಡಿ, ಟ್ವೆಂಟಿ ಫೋರ್ ಅವರ್ಸ್ ಯಾವುದೇ ಒಂದು ಇಪ್ಪತ್ತ್ನಾಲ್ಕು ಗಂಟೆ ಯಾವುದೇ ಒಂದು ನ್ಯೂಟ್ರಿಯೆಂಟ್ಸ್ ಆಹಾರನ ಉಪಯೋಗಿಸ್ದಲೇ ಕೇವಲ ನೀರನ್ನು ಕುಡ್ಕೊಂಡು ಇಪ್ಪತ್ತ್ನಾಲ್ಕು ಗಂಟೆ ನಂತರ ಹೋಗ್ಬಿಟ್ಟು ನೀವು ಬ್ಲಾ ಲ್ಯಾಬಲ್ಲಿ ನಿಮ್ಮ ಬ್ಲಡ್ ಟೆಸ್ಟ್ ಮಾಡಿಸಿ ನೋಡಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೊಲೆಸ್ಟ್ರಾಲ್, ನಿಮ್ಮ ಟ್ರೈಗ್ಲಿಸ್ ಎರಡೂ ಕೂಡ ಡೌನ್ ಆಗಿರುತ್ತೆ. ಅಂದರೆ ದೇಹ ಯೂಸ್ ಮಾಡಿರ್ತದೆ, ಅದು ಯೂಸ್ ಮಾಡಿ ಇಟ್ಕೊಂಡಿರೋದೇ ಅದು ಯೂಸ್ ಮಾಡಲಿಕ್ಕೆ ಉಪ ಸಿಗುವ ಊಟ ಸಿಗದೇ ಇದ್ದಾಗ ಅದನ್ನು ಯೂಸ್ ಮಾಡಲಿಕ್ಕೆ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸೆಲ್ಸ್ ಅದನ್ನು ಯೂಸ್ ಮಾಡಿ ಅದನ್ನು ಕಡಿಮೆ ಮಾಡ್ತಕ್ಕಂಥ ಶಕ್ತಿ ನಮ್ಮ ದೇಹಕ್ಕಿದೆ. ಕೊಲೆಸ್ಟ್ರಾಲ್ ಅಂದರೆ ಹಾಗಾಗಿ ಫೈನಲ್ ಆಗಿ ನಾನು ಹೇಳೋದಂದರೆ, ಕೊಲೆಸ್ಟ್ರಾಲ್ ಅಂದರೆ ಏನು? ಕೊಲೆಸ್ಟ್ರಾಲ್ ಅಂದರೆ ನಿಮ್ಮ ಫ್ರೆಂಡ್, ಅದು ನಿಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥದ್ದು. ನಾಳೆ ನಿಮ್ಮಲ್ಲಿ ಏನು ಹಣ ಏನು ನಮ್ಮಲ್ಲಿ ಹಣ ಇದ್ದಂಗೆ ನಾಳೆ ಬೇಕಾಗಿರ್ ನಾಳೆ ಬೇಕು ಅಂತ ಅನಿಸ್ದಾಗ ಯೂಸ್ ಮಾಡಲಿಕ್ಕೆ ಹಣ ಹೇಗೆ ಅನುಕೂಲನೂ ಬೇಕಾಗುತ್ತೋ ಹಾಗೆ ಈ ಒಂದು ಕೊಲೆಸ್ಟ್ರಾಲ್ ಕೂಡ ತುಂಬ ಅತ್ಯಂತ ಅವಶ್ಯಕತೆ, ನಮ್ಮ ದೇಹಕ್ಕೆ ಅವಶ್ಯಕತೆ ಇರ್ತಕ್ಕಂಥದ್ದು. ಸಾ ಬಟ್ ಅದು ನಿಮ್ಮ ನಮಗೆ ಅವಶ್ಯಕತೆ ಇರೋದು. ಬಟ್ ಆದರೆ ಡಾಕ್ಟರ್ಸಿಗೆ ಇರ್ಬೋದು, ಈ ಒಂದು ಮೆಡಿಕಲ್ ಸ್ಟೋರ್ನರಿಗಿರ್ಬೋದು, ಫಾರ್ಮಸ್ಯೂಟಿಕಲ್ ಕಂಪ್ನೀಸಿಗೆ, ಹಾಸ್ಪಿಟಲ್ಸ್ಗೆ ಇದು ನಿಮ್ಮ ಕೊಲೆಸ್ಟ್ರಾಲ್ ಅನ್ನತಕ್ಕಂಥದ್ದು ಅವರಿಗೆ ಒಂದು ಬಿಸ್ನೆಸ್ಸು. ನಿಮಗೆ ಆರೋಗ್ಯ, ಬಟ್ ಅವರಿಗೆ ಅದೊಂದು ಬಿಸ್ನೆಸ್ಸು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.